ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ನಮ್ಮ RCBಯ ತಂಡ ಆಕ್ಷನಲ್ಲಿ ಎರಡನೆಯ ದೊಡ್ಡ ಬೈಯನ್ನು ಮಾಡಿದೆ. ಹೌದು ಫ್ರೆಂಡ್ಸ್, ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಈಗಾಗಲೇ ನಮ್ಮ RCBಲಿ ವೆಂಕಟೇಶ್ ಅಯ್ಯರ್ ಅವರನ್ನು ಬರೋಬ್ಬರಿ 7 ಕೋಟಿಯನ್ನು ಕೊಟ್ಟು ಖರೀದಿ ಮಾಡಿತ್ತು. ಅದರ ಬಳಿಕ ಫಾಸ್ಟ್ ಬೌಲರ್ಸ್ನ ಪಟ್ಟಿಯಲ್ಲಿ ಇತ್ತೀಚೆಗೆ ನ್ಯೂಜಿಲ್ಯಾಂಡ್ ಪರವಾಗಿ ತುಂಬಾ ಉತ್ತಮವಾಗಿ ಪರ್ಫಾರ್ಮೆನ್ಸನ್ನು ಕೊಡುತ್ತಿರುವ FAST BOWLER JACOB DUFFY ಅವರನ್ನು ತಂಡಕ್ಕೆ ಶಾಮೀಲು ಮಾಡಿದೆ. ಹೌದು ಫ್ರೆಂಡ್ಸ್, ಇವರನ್ನು ಇಲ್ಲಿ RCB ಅವರು 2 ಕೋಟಿಯ ಒಂದು ಮೊತ್ತವನ್ನು ಕೊಟ್ಟು ಖರೀದಿ ಮಾಡಿದ್ದಾರೆ. ಮತ್ತೆ ನಾವು ಇವರ ಇತ್ತೀಚಿನ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ, ಇವರು 2024ರ ಬಳಿಕ T20Iಯಲ್ಲಿ ನ್ಯೂಜಿಲ್ಯಾಂಡ್ ಅವರ ಪರವಾಗಿ ಅತಿ ಹೆಚ್ಚು ವಿಕೆಟನ್ನು ಗಳಿಸಿದ್ದಾರೆ. ಅಂದರೆ ಇವರು 2024ರ ಬಳಿಕ T20Iಯಲ್ಲಿ ಟೋಟಲ್ ಆಗಿ 42 ವಿಕೆಟನ್ನು ಗಳಿಸಿದ್ದು, ಇವರ ಇಕಾನಮಿ ಕೂಡ ಕೇವಲ 7.16 ಆಗಿದೆ. ಹಾಗಾಗಿ ಇವರೊಬ್ಬ ತುಂಬಾನೇ ಎಕ್ಸ್ಟ್ರಾರ್ಡಿನರಿ ಆದ ಫಾಸ್ಟ್ ಬೌಲರ್ ಆಗಿದ್ದು, ನಮ್ಮ ತಂಡಕ್ಕೆ ಒಂದು ಉತ್ತಮವಾದ ಬೈ. ಯಾಕೆಂದರೆ ಇಷ್ಟೊಂದು ಉತ್ತಮವಾದ ಫಾಸ್ಟ್ ಬೌಲರ್ ಚಿಕ್ಕ ಪ್ರೈಸ್ಗೆ ಸಿಕ್ಕಿರೋದು ತುಂಬಾನೇ ಒಳ್ಳೆಯ ವಿಷಯ. ಮತ್ತೆ ಎಲ್ಲರಿಗೂ ಕೂಡ ಗೊತ್ತೇ ಇದೆ, ಜಾಸ್ ಹೇಜಲ್ವುಡ್ ಅವರಿಗೆ ಇಂಜುರಿಯ ಸಮಸ್ಯೆ ಇದ್ದು ಇವರು IPL 2026ಕ್ಕೆ ಆಡುತ್ತಾರಾ ಇಲ್ಲವಾ ಅಂತವೇ ಗೊತ್ತಿಲ್ಲ. ಇದೇ ಒಂದು ಕಾರಣದಿಂದಾಗಿ ಇಲ್ಲಿ RCB ಅವರಿಗೆ ಬ್ಯಾಕಪ್ ಆಪ್ಷನ್ ಆಗಿ Jacob Duffyಯನ್ನು ತಂಡಕ್ಕೆ ಶಾಮೀಲು ಮಾಡಿದೆ. ಮತ್ತೆ ನಿಮ್ಮ ಈ ಖರೀದಿ ಬಗ್ಗೆ ಒಪಿನಿಯನ್ ಏನು, ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಅಂತೂ ಈ ಬೈ RCBಗೆ ಒಂದು ಒಳ್ಳೆಯ ಸ್ಟೀಲ್. ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.